ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಹಿರಿಯರ ಹಾದಿ ಪ್ರೊಫೆಸರ್ ಎಂ ಎನ್ ಸುಂದರಾಜ್ ಅವರ ಈ ಒಂದು ಸರಣಿ ಮಾಲಿಕೆಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈ ಬಾರಿ ನಾವು ಆಚಾರ್ಯ ವಿನೋಬಾ ಭಾವೆಯವರ ಜೀವನದಲ್ಲಿ ನಡೆದಂತ ಒಂದು ಅಪೂರ್ವವಾದ ಘಟನೆಯ ಘಟನೆಯನ್ನ ಅವಲೋಕಿಸೋಣ. ನಿಮ್ಗೆಲ್ಲ ಗೊತ್ತಿದೆ, ಆಚಾರ್ಯ ವಿನೋಬಾ ಭಾವೆ ದೇಶದ ಮಹಾನ್ ವ್ಯಕ್ತಿ, ಗಾಂಧೀಜಿಯವರ ಕಟ್ಟಾಯ ಕಟ್ಟ ಅನುಯಾಯಿ. ಈ ಒಂದು ಸರ್ವೋದಯ ಚಳುವಳಿ ಅಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ಸಮಾಜದಲ್ಲಿ ಎಲ್ಲ ವರ್ಗಗಳ ಜನರು ಚೆನ್ನಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರು ಮಾಡಿದಂತ ಒಂದು ಸರ್ವೋದಯ ಚಳುವಳಿಯಲ್ಲಿ ಅನೇಕ ಜನರಿಂದ ಜ ಬಿತ್ತುವ ವ್ಯವಸಾಯದ ಜಮೀನು ತುಂಬಾ ಇದ್ದಂತ ಜಮೀನ್ದಾರ್ ಬಳಿಯಿಂದ ಜಮೀನನ್ನ ಪಡೆದು ಇಲ್ಲದ ಕೃಷಿಕರಿಗೆ ಅದನ್ನ ಹಂಚಿ ಒಂದು ರೀತಿಯ ಸಮಾನತೆಯನ್ನ ಸಮಾಜದಲ್ಲಿ ಸೃಷ್ಟಿಸುವ ಗಾಂಧೀಜಿಯ ಈ ಸರ್ವೋದಯ ತತ್ವದ ಪ್ರೇರಣೆಯ ಅಡಿಯಲ್ಲಿ ಕೆಲಸ ಮಾಡಿದಂತ ಆಚಾರ್ಯ ವಿನೋಬಾ ಭಾವೆ. ಅವ್ರು ಹುಟ್ಟಿದ್ದು ಗೋಗುಡ ಎಂಬ ಒಂದು ಮಹಾರಾಷ್ಟ್ರದ ಹಳ್ಳಿಯಲ್ಲಿ. ಅವರ ಹೆಸರು ವಿನಾಯಕ ನರಹರಿ ಭಾವೆ ಅಂತ. ಅವರ ಹುಟ್ಟು ಹುಟ್ಟು ಹೆಸರು ವಿನಾಯಕ ನರಹರಿ ಭಾವೆ. ತದನಂತರ ಅವರು ಜನಪ್ರಿಯರಾಗಿದ್ದು ಆಚಾರ್ಯ ವಿನೋಬಾ ಭಾವೆ ಅಂತ. ಅವ್ರ ಜೀವನದಲ್ಲಿ ನಡೆದಂತ ಒಂದು ಘಟನೆ, ಅವರ ಬಹಳ ಚಿಕ್ಕ ಸಣ್ಣ ವಯಸ್ಸಿನಲ್ಲಿ ಅವರ ಮನೆಯ ಪಕ್ಕದಲ್ಲಿ ಒಂದು ಕುಟುಂಬ ವಾಸವಾಗಿರುತ್ತೆ. ಆ ಕುಟುಂಬದ ಹೆಂಗಸಿಗೆ ಒಂದು ರೀತಿಯ ಅನಾರೋಗ್ಯ ಕಾಡುತ್ತೆ. ಆ ಹೆಂಗಸು ಬಹಳ ಅಸಹಾಯಕತೆಯ ಸಂದರ್ಭದಲ್ಲಿ ಇದ್ದಾಗ ವಿನೋಬಾ ಭಾವೆಯವರ ತಾಯಿ ಆ ರುಕ್ಮಿಣಿ, ಅವರ ಹೆಸರು ರುಕ್ಮಿಣಿ ಅಂತ, ಅವರು ಆ ತಾಯಿಯ ಕಷ್ಟವನ್ನ ನೋಡಲಾಗದೆ ಹೋಗಿ ಆ ತಾಯಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ, ಯಾಕೆಂದ್ರೆ ಆ ತಾಯಿಗೂ ಸಹ ಸಣ್ಣ ಸಣ್ಣ ಮಕ್ಕಳುಗಳ ಮನೇಲಿರ್ತಾರೆ, ಆ ತಾಯಿಯ ಮನೆಗೆ ಹೋಗಿ ಆ ತಾಯಿಯ ಮನೆಯಲ್ಲಿ ಅಡಿಗೆಯನ್ನ ತಯಾರು ಮಾಡಿ ಆ ಮಕ್ಕಳಿಗೆ ಒಂದು ನೋಡ್ಕೊಳೋ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಪ್ರತಿ ದಿವಸ ತನ್ನ ಮನೆಯಲ್ಲಿ ಅಡಿಗೆಯನ್ನ ಮಾಡಿ ಆ ಪಕ್ಕದ ಮನೆಯ ಪಕ್ಕದ ಮನೆಗೆ ಹೋಗಿ ಅಲ್ಲಿ ಅಡಿಗೆ ಮಾಡಿ ಆ ಮಕ್ಕಳಿಗೆ ತಯಾರು ಮಾಡಿ ಇಟ್ಟು ಬರುವಂತ ಒಂದು ಪ್ರಕ್ರಿಯೆ ಇರುತ್ತೆ. ಇದನ್ನೆಲ್ಲ ಬಾಲಕ ವಿನೋಬಾ ಭಾವೆ ಗಮನಿಸ್ತಾ ಒಂದ್ಸರಿ ತಾಯಿ ತಮ್ಮ ಮನೆಯ ಅಡಿಗೆ ಕೆಲಸವನ್ನ ಮುಗಿಸಿ ಪಕ್ಕದ ಮನೆಗೆ ಹೋಗ್ಬೇಕು ಅಂತ ತಯಾರಾಗಿ ನಿಂತಾಗ, ಅಮ್ಮ ನೀನ್ ಎಷ್ಟು ಸ್ವಾರ್ಥಿ ಇದೆಯಮ್ಮ, ನಮ್ಗೇನ್ ಅವಶ್ಯಕತೆ ಇವಾಗ ಅರ್ಜೆಂಟ್ ಇದೆ ಹೇಳು, ನಾವೆಲ್ಲ ಆರೋಗ್ಯವಾಗಿದ್ದೀವಿ, ಆ ಪಕ್ಕದ ಮನೆ ಅಮ್ಮಂಗೆ ಹುಷಾರಿಲ್ಲ, ಆ ಮಕ್ಳುಗಳು ಹಸ್ಕೊಂಡಿರ್ತಾರೆ, ಮಕ್ಕಳೆಲ್ಲ ಸಣ್ಣವರು, ಮುಂಚೆನೆ ಹೋಗಿ ಅವ್ರ ಮನೆಗೆ ಅಡ್ಗೆ ಮಾಡ್ಬೋದಲ್ಲ, ನಮ್ಮನೆ ಅಡ್ಗೆ ನೀನ್ ಆಮೇಲೆ ಬಂದು ಮಾಡ್ಬೋದಲ್ಲ ಅಂತ ಏನೋ ತಾನೇ ಬಹಳ ಒಂದು ತಿಳ್ಕೊಂಡೆ ಅನ್ನೋ ರೀತಿಲಿ ಮಾತಾಡ್ತಾನೆ. ಅದೇ ಆ ತಾಯಿ ಉತ್ತರಿಸ್ತಾಳೆ, ನೀನ್ ನನ್ನನ್ನು ಗಮನಿಸಿಲ್ಲ ಮಗ, ನಾನು ಬೆಳಗ್ಗೆನೆ ಮುಂಚೆ ಎದ್ದು ಹೋಗಿ ಅವ್ರ ಮನೆ ಅಡಿಗೆ ಮಾಡಿಟ್ಟು ಬಂದು ನಮ್ಮನೆ ಅಡಿಗೆ ಮಾಡ್ತಾ ಇದ್ದೀನಿ. ಈಗ ಊಟದ ಸಮಯದಲ್ಲಿ ಅಡಿಗೆಗಳೆಲ್ಲ ಆರಿರತ್ತೆ, ಮತ್ತೆ ಬಿಸಿ ಮಾಡಿ ಅವ್ರಿಗೆ ಬಿಸಿಯಾದ ಊಟ ಬಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಹೋಗ್ತಾ ಇದ್ದೀನಿ, ಮುಂಚೆನೆ ಅಡಿಗೆ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಆ ತಾಯಿದು ಇನ್ನೊಂದು ಇನ್ನೊಂದು ಹೈಟ್ ಅಂದ್ರೆ ತಾಯಿಯೇ ಮೊದಲ ಗುರು ಅಂತ ನಾವೇನ್ ಹೇಳ್ತೀವೋ ಇಂಥ ಎಲ್ಲ ಒಳ್ಳೆ ಸಂಸ್ಕಾರಗಳು ಮನೆಯ ಹೆತ್ತವರಿಂದ ಬರಕ್ ಸಾಧ್ಯ ಅನ್ನೋದಕ್ಕೆ ಈ ಕತೆ ನಿದರ್ಶನವಾಗತ್ತೆ. ಇದು ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ನಮಸ್ಕಾರ.